ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಭಾವನಾ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗಮನೆ, ಶಿರಸಿ. ಕೈಯಲ್ಲಿ, ನಮ್ಮ ಮೇನ್ ಕೈಯಲ್ಲಿ ಎಲ್ಲ ಆರ್ಗನ್ಸ್ಗಳಿವೆ. ಸೊ ಈ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಪ್ರೆಸ್ ಮಾಡ್ಕೊಂಡು ಬಂದ್ರೆ ನಿಮಗೆ ಈ ಬ್ಲಡ್ ಶುಗರ್ ಲೆವೆಲ್ ಅನ್ನು ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಪಾಯಿಂಟ್ಸ್ ಅನ್ನು ಪ್ರೆಸ್ ಮಾಡುವಾಗ ಇನ್ಸುಲಿನ್ ಸೆಕ್ರೀಟ್ ಆಗುತ್ತೆ, ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಕೆಲವರಿಗೆ ಒಂದು ಡೌಟ್ಸ್ ಇತ್ತು, ಯಾವ ಸಮಯದಲ್ಲಿ ಒತ್ತಬೇಕು, ಪ್ರೆಸ್ ಮಾಡಬೇಕು, ಅದೇ ರೀತಿ ಎಷ್ಟು ಟೈಮ್ ಪ್ರೆಸ್ ಮಾಡಬೇಕು ಅಂತ. ಸೊ ಯಾವ ಟೈಮಲ್ಲೂ ಮಾಡ್ಬೋದು, ಏನೂ ಇದೇ ಟೈಮ್ ಬೇಕು ಅಂತ ಏನಿಲ್ಲ. ನೀವು ಯಾವಾಗ ಫ್ರೀ ಇರ್ತೀರಾ, ಅದೇ ರೀತಿ ನೀವು ಯಾವಾಗ ಟಿ ವಿ ಮುಂದೆ ಇರ್ತೀರಾ ಆ ಟೈಮಲ್ಲೂ ಒತ್ತಬಹುದು. ಒಂದು ಅದಕ್ಕಂತಾನೆ ಒಂದು ಸ್ಪೆಸಿಫಿಕ್ ಟೈಮ್ ಮಾಡ್ತೀರಾ, ಅದೇ ಬೆಳಗ್ಗೆನೂ ಆಗ್ಬೋದು, ಸಂಜೆನೂ ಆಗ್ಬೋದು. ಒಂದು ಎರಡು ನಿಮಿಷ ಒಂದೊಂದು ಪಾಯಿಂಟ್ಸ್ ಒತ್ತುತ್ತಾ ಹೋಗ್ಬೋದು. ಪ್ರೆಸ್ ಮಾಡೋದ್ರಿಂದ ನಿಮಗೆ ಆರ್ಗನ್ಸ್ ಆಕ್ಟಿವೇಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಬ್ಲಡ್ ಫ್ಲೋ ಬಾಡಿಯಲ್ಲಿ ಜಾಸ್ತಿ ಆಗುತ್ತೆ, ಅದೇ ರೀತಿ ಎನರ್ಜಿ ಬಾಡಿಯಲ್ಲಿ ಜಾಸ್ತಿ ಫ್ಲೋ ಆಗ್ತಾ ಹೋಗುತ್ತೆ. ಸೊ ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ನಾನು ಡಯಾಬಿಟೀಸಿಗೆ ಬೇಕಾಗುವಂತಹ ಆಕ್ಯುಪ್ರೆಶರ್ ಪಾಯಿಂಟ್ಸ್ ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ಅನ್ನು ಒತ್ತು. ಮೊದಲಿನ ಪಾಯಿಂಟ್ ಕೈಯಲ್ಲಿ ಬರುತ್ತೆ, ಈ ಮಧ್ಯದ ಬೆರಳಲ್ಲಿ ಬರುತ್ತೆ. ಸೊ ಈ ಮಧ್ಯದ ಬೆರಳಲ್ಲಿ ಈ ಒಂದು ಲೈನ್ ಇದೆ, ನಾನಿಲ್ಲಿ ಆಲ್ರೆಡಿ ಮೆಜರ್ಮೆಂಟ್ ಮಾಡಿದ್ದೇನೆ. ಸೊ ಈ ಲೈನ್ನ ಕೆಳಗಡೆ ಒಂದು ಮಾರ್ಕ್ ಇದೆ. ಈ ಮಧ್ಯದ ಬೆರಳಲ್ಲಿ ಈ ಒಂದು ಲೈನ್ ಇರುತ್ತೆ, ಈ ಲೈನ್ನ ಕೆಳಗಡೆ ಈ ಒಂದು ಪಾಯಿಂಟ್ ಬರುತ್ತೆ. ಮೇನ್ಲಿ ಡಯಾಬಿಟೀಸ್ಗೆ ಹೆಲ್ಪ್ ಆಗುತ್ತೆ. ಯಾರೀಗ ಪ್ರೀ diabetes ಕಂಡೀಷನ್ ಅಲ್ಲಿ ಇದ್ದಾರೆ, ಅನ್ಕಂಟ್ರೋಲ್ಡ್ diabetes ಇದೆ, ಕಂಟ್ರೋಲ್ ಆಗಬೇಕು diabetes ಅಂದ್ರೆ ಈ ಒಂದು ಪಾಯಿಂಟ್ ಅನ್ನು ಪ್ರೆಸ್ ಮಾಡಬೇಕು. ಯಾವುದಂದ್ರೆ ಮೇನ್ಲಿ ನಿಮ್ಮ ಥಂಬ್ ಫಿಂಗರ್ ಅಲ್ಲಿ, ಹೆಬ್ಬೆರಳಲ್ಲಿ ಪ್ರೆಸ್ ಮಾಡಬೇಕು. ಈ ಪಾರ್ಟ್ ಅನ್ನು ಒಂದು ಎರಡು ನಿಮಿಷ ಈ ರೀತಿ ಪ್ರೆಸ್ ಮಾಡಬೇಕು. ಮೊದಲು ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ, ಅದಾದ್ಮೇಲೆ ಉಲ್ಟಾ return anti clock wise direction ಅಲ್ಲಿ ಪ್ರೆಸ್ ಮಾಡಬೇಕು. ಸೊ ಟೂ ಮಿನಿಟ್ಸ್ ಪ್ರೆಸ್ ಮಾಡ್ತಾ ಹೋಗಿ, ಇದರಿಂದ ನಿಮಗೆ diabetes ಕಂಟ್ರೋಲ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ಎಡ ಕೈಯಲ್ಲಿ ಮಾಡಿ ಆದ್ಮೇಲೆ ಬಲ ಕೈಯಲ್ಲಿ ಮಾಡಬೇಕು. ಎರಡನೆಯ ಪಾಯಿಂಟ್ ನಿಮ್ಮ ತೋರ್ಬೆರಳಲ್ಲಿ ಬರುತ್ತೆ. So main tip of the index finger. So mainly already ನಾನಿಲ್ಲಿ ಮೆಜರ್ಮೆಂಟ್ ಮಾಡಿದ್ದೇನೆ. ಸೊ ಈ ಮೆಜರ್ಮೆಂಟ್ ಮಾಡಿ ಆಲ್ರೆಡಿ ಪಾಯಿಂಟ್ ಹಾಕಿದ್ದೇನೆ ನೋಡಿ, ಈ ಪಾಯಿಂಟ್ ಅನ್ನು ನೀವು ಪ್ರೆಸ್ ಮಾಡಬೇಕು. ಸೊ ಇದನ್ನು ಕೂಡ ಒಂದು ಆಲ್ಮೋಸ್ಟ್ ಟೂ ಮಿನಿಟ್ಸ್ ಪ್ರೆಸ್ ಮಾಡ್ತಾ ಹೋಗ್ಬೋದು. ಟೂ ಮಿನಿಟ್ಸ್ ಎಡಗೈಯಲ್ಲಿ ಆದ್ಮೇಲೆ ಟೂ ಮಿನಿಟ್ಸ್ ಬಲಗೈಯಲ್ಲಿ ಮಾಡ್ಬೋದು. ಇದರಿಂದನೂ ನಿಮಗೆ diabetes ಕಂಟ್ರೋಲ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಮೂರನೇ ಪಾಯಿಂಟ್ ಯಾವ್ದಾದ್ರೆ ಕೈಯಲ್ಲೇ ಬರುತ್ತೆ, ಈ ಕಿರುಬೆರಳು. ಈ ಕಿರುಬೆರಳ ಲೈನ್ ಅಲ್ಲಿ ಕೆಳಗಡೆ ಬರಬೇಕು. ಈ ರೀತಿ ಕೆಳಗಡೆ ಬರುವಾಗ ಇಲ್ಲೊಂದು ಬೋನಿ ಏರಿಯಾ ಸಿಗುತ್ತೆ ಕೆಳಗಡೆ ಪಾರ್ಟ್. ಈ ಒಂದು ಪಾರ್ಟ್ ಅನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಸ್ಟ್ರೆಸ್ ರಿಲೀವಿಂಗೂ ಹೆಲ್ಪ್ ಆಗುತ್ತೆ, diabetes ಕಂಟ್ರೋಲ್ ಆಗ್ಲಿಕ್ಕೂ ನಿಮ್ಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಇದನ್ನು ಡೈಲಿ ಮಾಡಿ, ಬೋತ್ ಎರಡೂ ಕೈಯಲ್ಲೂ ಮಾಡ್ಬೇಕಾಗತ್ತೆ. ಸೊ ಡೈಲಿ ಮಾಡ್ತಾ ಬಂದ್ರೆ ನಿಮ್ಗೆ diabetes ಕಂಟ್ರೋಲ್ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಆಕ್ಯುಪ್ರೆಶರ್ ಫಾರ್ ಮೇನ್ಲಿ ಮಲಬದ್ಧತೆ ಸಮಸ್ಯೆಗೆ ಯಾವ್ದೆಲ್ಲ ಆಕ್ಯುಪ್ರೆಶರ್ ಪಾಯಿಂಟ್ಸ್ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತಹ ಈ ಪಾಯಿಂಟ್ ಅನ್ನು ನೀವು ನಿಮ್ಮ ಹೆಬ್ಬೆರಳಿನಲ್ಲಿ ಒಂದು ಟೂ ಮಿನಿಟ್ಸ್ ಪ್ರೆಸ್ ಮಾಡ್ತಾ ಹೋಗಿ. ಸೊ ಈ ಪಾಯಿಂಟ್ಸ್ ಇಲ್ಲಿರುವಂತಹ ಪಾಯಿಂಟ್ ಸೊ ಇದನ್ನು ಟೂ ಮಿನಿಟ್ಸ್ ಎಡ ಕೈ ಆದ್ಮೇಲೆ ಬಲ ಕೈಯಲ್ಲಿ ಪ್ರೆಸ್ ಮಾಡಬಹುದು. ಇದ ಇದು ನಿಮಗೆ ಮಲಬದ್ಧತೆ ಸಮಸ್ಯೆಗೆ ಹೆಲ್ಪ್ ಆಗುತ್ತೆ, ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದು ಕೈಯಲ್ಲೇ ನಿಮ್ಮ ಹೆಬ್ಬೆರಳು ಮತ್ತೆ ತೋರು ಬೆರಳ ಮಧ್ಯದಲ್ಲಿ ಇಲ್ಲಿ ಬರುತ್ತೆ, ಮಾರ್ಕ್ ಮಾಡಿದ್ದೇನೆ ನೋಡಿ ಆಲ್ರೆಡಿ. ಈ ಮಧ್ಯಭಾಗದಲ್ಲಿ ನೀವು ಪ್ರೆಸ್ ಮಾಡಬೇಕು. ಯಾವುದಂದ್ರೆ ನಿಮ್ಮ ಹೆಬ್ಬೆರಳಿನಲ್ಲಿ ಈ ರೀತಿ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಟೂ ಮಿನಿಟ್ಸ್ ಪ್ರೆಸ್ ಮಾಡಿ ಅದಾದ್ಮೇಲೆ ಇನ್ನೊಂದು ಹ್ಯಾಂಡಲ್ಲಿ ಎರಡೂ ಕೈಯಲ್ಲಿ ಮಾಡಬೇಕು. ಥರ್ಡ್ ಪಾಯಿಂಟ್ ಯಾವುದಂದ್ರೆ ಕೈಯಲ್ಲಿ ಬರುತ್ತೆ. ಕೈಯನ್ನು ಬೆಂಡ್ ಮಾಡುವಾಗ ಇಲ್ಲಿ ಲಾಸ್ಟ್ಗೆ ಒಂದು ಪಾಯಿಂಟ್ ಬರುತ್ತೆ, ಆಲ್ ಮಾರ್ಕ್ ಮಾಡಿದ್ದೇನೆ ಇಲ್ಲಿನೂ. ಸೊ ಈ ಒಂದು ಪಾಯಿಂಟ್ ಅನ್ನು ಪ್ರೆಸ್ ಮಾಡ್ತಾ ಹೋಗ್ಬೋದು. ಸೊ ಈ ಮೂರು ಪಾಯಿಂಟ್ ನಿಮಗೆ ಮಲಬದ್ಧತೆ ಸಮಸ್ಯೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ನಿಮಗೆ. ಅದೇ ರೀತಿ ಇನ್ನೊಂದು ಯಾವುದಂದ್ರೆ ಕೈಯಲ್ಲೇ ಬರುತ್ತೆ ಒಂದು ಈ ಸ್ಟಮಕ್ ಪಾಯಿಂಟ್ ಅಂತ. ಈ ಸ್ಟಮಕ್ ಪಾಯಿಂಟ್ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಈ ಒಂದು ಸ್ಟಮಕ್ ಏರಿಯಾ ಇರುವಂತಹ ಪಾಯಿಂಟ್ ಅನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೋದು. ಸೊ ಪ್ರೆಸ್ ಮಾಡುವಾಗ ಕೆಲವರಿಗೆ ಪೇನ್ ಆಗುತ್ತೆ. ಸೊ ಯಾಕಂದ್ರೆ ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಈ ಪಾಯಿಂಟ್ ಪ್ರೆಸ್ ಮಾಡುವಾಗ ಪೇನ್ ಆಗುವಂತಹ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಈ ಒಂದು ಪಾಯಿಂಟ್ ಅನ್ನು ಪ್ರೆಸ್ ಮಾಡ್ತಾ ಬನ್ನಿ. ಎರಡೂ ಕೈಯಲ್ಲೂ ಪ್ರೆಸ್ ಮಾಡಬೇಕು. ಅದಾದ್ಮೇಲೆ ಲಾಸ್ಟ್ಗೆ ಒಂದು ಪಾಯಿಂಟ್ ಅಂದ್ರೆ ಕೈಯಲ್ಲೇ ಬರುತ್ತೆ, ಬೆರಳಲ್ಲಿ ಈ ತೋರು ಬೆರಳ ಡೌನ್ ಕರೆಕ್ಟ್ ಕೆಳಗಡೆ ಬರಬೇಕು. ಈ ಪಾಯಿಂಟ್ ಅನ್ನು ಮಸಾಜ್ ಮಾಡಬೇಕು ನೀವು ಈ ರೀತಿ ಮೇಲೆ ಹೀಗೆ ಮಾಡ್ಬೇಕು. ಇಲ್ಲೊಂದು ಪಾಯಿಂಟ್ ಆಲ್ರೆಡಿ ನಾನು ಮಾರ್ಕ್ ಮಾಡಿದ್ದೇನೆ. ಈ ಪಾಯಿಂಟ್ ಅನ್ನು ಈ ರೀತಿ ಮಸಾಜ್ ಮಾಡ್ತಾ ಬರಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ನೀವು ಈ ಪಾಯಿಂಟ್ಸ್ ಅನ್ನು ವಾಶ್ರೂಮ್ ಅಲ್ಲಿ ಇದ್ದೂ ಮಾಡಬಹುದು, ಅದಕ್ಕೂ ಹೆಲ್ಪ್ ಆಗುತ್ತೆ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಟೂ ಮಿನಿಟ್ಸ್ ಎವ್ರಿ ಪಾಯಿಂಟ್ಸ್ ನಾನು ಹೇಳಿದಂತಹ ಎಲ್ಲಾ ಪಾಯಿಂಟ್ಸ್ಗಳನ್ನು ಪ್ರೆಸ್ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆನೂ ನೀವು ಫೈಬರ್ ನಾರಿನಾಂಶ ಇರುವಂತಹ food ಅನ್ನು ಜಾಸ್ತಿ ಉಪಯೋಗಿಸ್ತಾ ಹೋದ್ರೇನು ತುಂಬಾ ಹೆಲ್ಪ್. ತುಂಬಾ ಜನರು ಹೇಳ್ತಾರೆ snoring ಇದೆ, ಗೊರಕೆ ಹೊಡಿತೇವೆ, ಈಗ ಹೊರಗಡೆ ಹೋದ್ರೆ ಬೇರೆಯವರ ಮನೆಗೆ ಹೋದ್ರೆ ಹಾಲಲ್ಲಿ ಮಲ್ಕೊಂಡ್ರೆ ಬೇರೆಯವರಿಗೆ ಸಮಸ್ಯೆ ಆಗುತ್ತೆ, ಅವರು ಬೇರೆ ಕಡೆ ಹೋಗುವ ಹೋಗಿ ಮಲಗುವಂತಹ ಒಂದು ಸಮ ಸಂದರ್ಭ ಬರುತ್ತೆ. ಸೊ ಇದೊಂದು ನಾಚಿಕೆ ವಿಷಯ ಆಗುತ್ತೆ. ಸೊ ಏನು ಮಾಡ್ಬೇಕು, ಯಾವ್ದು acupressure point ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಸಾಕಷ್ಟು ಜನರು ನಮ್ಗೆ ಹೇಳ್ತಾರೆ. ಸೊ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ acupressure point ನಾನು ನಿಮ್ಗೆ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಇದು ನಿಮ್ಗೆ ಫೇಸ್ ಅಲ್ಲಿ ಬರುತ್ತೆ, ಮುಖದಲ್ಲಿ ಬರುತ್ತೆ, ಮೂಗಿನ ಹತ್ರ. ಸೊ ಇದೆರಡು ಪಾಯಿಂಟ್ ಇಲ್ಲಿ. ಸೊ ಇದಕ್ಕೆ ನಿಮ್ಮ ತೋರು ಬೆರಳು ಹೆಲ್ಪ್ ಆಗುತ್ತೆ, ಇಂಡೆಕ್ಸ್ ಫಿಂಗರ್. ಸೊ ಈ ಒಂದು ಇಲ್ಲೊಂದು ಡಿಪ್ರೆಷನ್ ಇದೆ, ಸೊ ಈ ಡಿಪ್ರೆಷನ್ ಇರುವಂತಹ ಜಾಗವನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೇಕು. ಸೊ ಟೂ ಮಿನಿಟ್ಸ್ ಪ್ರೆಸ್ ಮಾಡಬೇಕು, ಈ ರೀತಿ ಪ್ರೆಸ್ ಮಾಡಿ ಆದ್ಮೇಲೆ ರಿಲೀಸ್ ಮಾಡಿ.
ಎರಡನೇ ಪಾಯಿಂಟ್ ನಿಮಗೆ ಕೈಯಲ್ಲೇ ಬರುತ್ತೆ. ಸೊ ಇದು ನಿಮ್ದು ಹೆಬ್ಬೆರಳು, ಅದೇ ರೀತಿ ನಿಮ್ಮ ಇಂಡೆಕ್ಸ್ ಫಿಂಗರ್, ನಿಮ್ಮ ತೋರು ಬೆರಳು ಈ ಮಧ್ಯದಲ್ಲಿ, ಇದರ ಮಿಡಲ್ ಅಲ್ಲಿ ಈ ಒಂದು ಪಾಯಿಂಟ್ ಬರುತ್ತೆ. ಸೊ ಇದನ್ನು ನಿಮ್ಮ ಹೆಬ್ಬೆರಳಿನಲ್ಲಿ ಪ್ರೆಸ್ ಮಾಡ್ತಾ ಹೋಗ್ಬೇಕು. ನಿಮಗೆ ಗೊರಕೆ ಸಮಸ್ಯೆ ಇರುವಾಗ ಈ ಒಂದು ಪಾಯಿಂಟ್ ಅನ್ನು ಪ್ರೆಸ್ ಮಾಡುವಾಗ ನಿಮ್ಮ ಗೊರಕೆ ಸಮಸ್ಯೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಕೆಲವರಿಗೆ ಈಗ ಸೈನಸ್ ಸಮಸ್ಯೆ ಇರುತ್ತೆ, ಅಂಥವರಿಗೆ ಕಂಜೆಷನ್ ಇರೋದ್ರಿಂದ ಗೊರಕೆ ಸಮಸ್ಯೆ ಬರುತ್ತೆ. ಸೊ ಅವರಿಗೆ ಈ ಒಂದು ಪಾಯಿಂಟ್ ತುಂಬಾ ಹೆಲ್ಪ್ ಆಗುತ್ತೆ. ಕೈಯಲ್ಲಿ ಈ ಉಂಗುರ ಬೆರಳಲ್ಲಿ ಟಿಪ್ ಆಫ್ the ನಿಮ್ದು ರಿಂಗ್ ಫಿಂಗರ್ ಈ ಒಂದು ಪಾಯಿಂಟ್ ಅನ್ನು ಪ್ರೆಸ್ ಮಾಡ್ತಾ ಹೋಗ್ಬೇಕು. ಸೊ ಟೂ ಮಿನಿಟ್ಸ್ ಪ್ರೆಸ್ ಮಾಡಿ ಟೂ ಟು ತ್ರೀ ಮಿನಿಟ್ಸು ಮಾಡಬಹುದು. ಈ ಒಂದು ಪ್ರೆಸ್ ಮಾಡ್ತಾ ಹೋಗುವಾಗ snoring ಸಮಸ್ಯೆ, ರಾತ್ರಿ ಗೊರಕೆ ಹೊಡೆಯುವ ಸಮಸ್ಯೆ ನಿಮ್ಗೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ಎಡಕೈ ಆದ್ಮೇಲೆ ಬಲಕೈ ಈ ರೀತಿ ಡೈಲಿ ಪ್ರೆಸ್ ಮಾಡ್ತಾ ಹೋಗ್ಬೋದು. ಇನ್ನೊಂದು ನಾಲ್ಕನೇ ಪಾಯಿಂಟ್ ಅಂದ್ರೆ ನಿಮ್ಗೆ ಇಲ್ಲಿ ಬರುತ್ತೆ. ಮೇನ್ಲಿ ಇಲ್ಲೊಂದು ಡಿಪ್ರೆಷನ್ ಇದೆ. ಸೊ ಈ ಬೋನ್ನ ಮಧ್ಯೆ, ಎರಡು ಬೋನ್ನ ಮಧ್ಯೆ ಇಲ್ಲೊಂದು ಡಿಪ್ರೆಷನ್ ಬರುತ್ತೆ. ಈ ಒಂದು ಡಿಪ್ರೆಷನ್ ಇರುವಂತಹ ಪಾಯಿಂಟ್ ಅನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೋದು. ಡೈಲಿ ಪ್ರೆಸ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಗೊರಕೆ ಸಮಸ್ಯೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಲಾಸ್ಟ್ ಒಂದು ಪಾಯಿಂಟ್ ಏನಂದ್ರೆ ತಲೆಯಲ್ಲಿ ಬರುತ್ತೆ. ಸೊ ಇದಕ್ಕೆ ಮೆಷರ್ಮೆಂಟ್ ಏನಂದ್ರೆ ನಿಮ್ದು ಈ ಒಂದು ಪಾಯಿಂಟ್ ವ್ರಿಸ್ಟ್ ಏರಿಯಾವನ್ನು ಮೂಗಿನ ಮೇಲೆ ಇಟ್ಕೋಬೇಕು. ಮೂಗಿನ ಮೇಲೆ ಇಟ್ಟಾದ್ಮೇಲೆ ಮೆಷರ್ಮೆಂಟಿಗೆ ಕೈ ಮೇಲೆ ತಲೆ ಮೇಲೆ ಹೋಗುತ್ತೆ. ಸೊ ಇಲ್ಲಿ ನಿಮ್ದು ಮೇನ್ ನಿಮ್ದು ಮಧ್ಯದ ಬೆರಳು ಎಲ್ಲಿ ಎಂಡ್ ಆಗುತ್ತೆ ನೋಡಿ, ಆ ಪಾಯಿಂಟ್ ಅನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೇಕು. ಸೊ ಈ ಹೆಬ್ಬೆರಳಿನಲ್ಲಿ ನೀವು ಈ ಏರಿಯಾವನ್ನು ಪ್ರೆಸ್ ಮಾಡ್ತಾ ಹೋಗಿ. ಸೊ ಗೊತ್ತಾಯ್ತಲ್ಲ ಯಾವುದೆಲ್ಲ ಇಂಪಾರ್ಟೆಂಟ್ ಆಗಿರುವಂಥ ಆಕ್ಯುಪ್ರೆಶರ್ ನಿಮಗೆ ಗೊರಕೆ ಸಮಸ್ಯೆ ಇದ್ರೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಇದನ್ನು ಡೈಲಿ ಮಾಡ್ತಾ ಹೋಗಿ, ಖಂಡಿತವಾಗಿಯೂ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಯಾವುದೆಲ್ಲ ಆಕ್ಯುಪ್ರೆಶರ್ ಪಾಯಿಂಟ್ಸ್ gastric ಸಮಸ್ಯೆಗೆ ಅಂತ ನಾನು ನಿಮಗೆ ಹೇಳಿ ತಿಳಿಸ್ಕೊಡ್ತೀನಿ. Gastric ಸಮಸ್ಯೆ ಇರುವಾಗ ಮೇನ್ ಕಂಟ್ರೋಲ್ ಮಾಡಬೇಕಾಗಿರುವಂಥದ್ದು food. ಸೊ ಅದರ ಜೊತೆಗೆ ನಿಮಗೆ ಯಾವುದೆಲ್ಲ ಆಕ್ಯುಪ್ರೆಶರ್ ಪಾಯಿಂಟ್ಸ್, ಸೊ ಮೊದಲಿಗೆ ಯಾವ ಪಾಯಿಂಟ್ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ರೆ ನಿಮ್ಮ ಕೈಯಲ್ಲಿ ಬರುತ್ತೆ. ಅದರಲ್ಲೂ ಈ ಮಧ್ಯದ ಬೆರಳು, ಮಿಡಲ್ ಫಿಂಗರ್, ಇಲ್ಲೊಂದು ಬೋನ್ ಇದೆ. ಈ ಬೋನ್ನ ಕೆಳಗಡೆ ಈ ಒಂದು ಪಾರ್ಟ್ ಅಲ್ಲಿ ಆಲ್ರೆಡಿ ನಾನು ಮಾರ್ಕಿಂಗ್ಸ್ ಕೊಟ್ಟಿದ್ದೇನೆ. ಸೊ ಈ ಒಂದು ಪಾಯಿಂಟ್ ಅನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೇಕು. ಟೂ ಮಿನಿಟ್ಸ್ ಪ್ರೆಸ್ ಮಾಡಿ. ಸೊ ಇದರಿಂದ ನಿಮಗೆ gastric ಸಮಸ್ಯೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಎಡಕೈ ಆದ್ಮೇಲೆ ಬಲಕೈ ಮಾಡ್ತಾ ಹೋಗುವಂಥದ್ದು. ಎರಡನೇ ಪಾಯಿಂಟ್ ಕೈಯಲ್ಲೇ ಬರುತ್ತೆ. ನಿಮ್ಮ ಈ ವ್ರಿಸ್ಟ್ ಏರಿಯಾದಿಂದ ಮೆಷರ್ಮೆಂಟಿಗೆ ನಾಲ್ಕು ಫಿಂಗರ್ ಈ ರೀತಿ ನಾಲ್ಕು ಫಿಂಗರ್ ಇಟ್ಕೋಬೇಕು. ಅದಾದ್ಮೇಲೆ ಎಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಎಲ್ಲಿ ಎಂಡ್ ಆಗುತ್ತೆ ನೋಡಿ, ಈ ಒಂದು ಪಾಯಿಂಟ್ ಅನ್ನು ನೀವು ಪ್ರೆಸ್ ಮಾಡ್ತಾ ಹೋಗ್ಬೇಕು. ಸೊ ಈ ಪಾಯಿಂಟ್ ನಿಮಗೆ ಹೊಟ್ಟೆ ಉಬ್ರ ಇದ್ರೆ, ಇಂಡೈಜೆಷನ್ಸ್ ಸಮಸ್ಯೆ ಇದ್ರೆ, ಗ್ಯಾಸ್ ಆಗ್ತಾ ಇದೆ, ಇದಕ್ಕೆಲ್ಲ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಎರಡೂ ಕೈಯಲ್ಲಿ ಮಾಡಿ.
ಸೊ ಮೂರನೆಯದು ಪಾಯಿಂಟ್ ಏನಂದ್ರೆ ಕೈಯಲ್ಲಿ, ನಿಮ್ಮ ಹಸ್ತದಲ್ಲಿ. ಸೊ ಇದು ನಮ್ಮ ಬಾಡಿಯಲ್ಲಿ ಸ್ಟಮಕ್ ಏರಿಯಾ ಇರುವಂತಹ ಒಂದು ಪಾರ್ಟ್ ಆರ್ಗನ್. ಕೈಯಲ್ಲಿ ನಮ್ದು ಎವ್ರಿ ಪಾರ್ಟ್ ಆರ್ಗನ್ ಅಲ್ಲಿ ಎವ್ರಿ ಪಾರ್ಟ್ಸ್ ಅಲ್ಲಿ ಒಂದು ಎಲ್ಲ ಎಲ್ಲದಕ್ಕೂ ಪಾಯಿಂಟ್ಸ್ ಇದೆ, ಸ್ಪೆಸಿಫಿಕ್ ಪಾಯಿಂಟ್ಸ್ ಇದೆ. ಸೊ ಈ ಒಂದು ಪಾಯಿಂಟ್ ಇದು ಸ್ಟಮಕ್ ಏರಿಯಾ ಲೊಕೇಟ್ ಆಗಿರುವಂತಹ ಪಾಯಿಂಟ್. ಸೊ ಈ ಒಂದು ಪಾಯಿಂಟ್ಸ್ ಅನ್ನು ನೀವು ಪ್ರೆಷರ್ ಕೊಡ್ತಾ ಹೋಗಿ ನಿಮ್ಗೆ gastric ಸಮಸ್ಯೆ ಇದ್ರೆ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನೊಂದು ಲಾಸ್ಟ್ಗೆ ಒಂದು ಪಾಯಿಂಟ್ ನಿಮ್ಮ ಹೊಟ್ಟೆ ಭಾಗದಲ್ಲಿ ಬರುತ್ತೆ. ಸೊ ನಿಮ್ಮ ಹೊಕ್ಕಳಿನಿಂದ ಕೆಳಗಡೆ ಕೆಳಗಡೆ ಭಾಗವನ್ನು ಮೆಜರ್ಮೆಂಟ್ಗೆ ಎರಡು ಕೈಯನ್ನಿಟ್ಬೇಕು. ಕೈಯನ್ನಿಟ್ ಅಲ್ಲೊಂದು ಪಾಯಿಂಟ್ ಬರುತ್ತೆ, ಆ ಪಾಯಿಂಟ್ ಅನ್ನು ಒಂದು ಟೂ ಮಿನಿಟ್ಸ್ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಸೊ ಇದೆಲ್ಲ ನಾಲ್ಕು ಆಕ್ಯುಪ್ರೆಶರ್ ಪಾಯಿಂಟ್ಸ್ ನಿಮಗೆ gastric ಸಮಸ್ಯೆ ಇದ್ರೆ ಕಡಿಮೆ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದೇ ರೀತಿ ನೀವು ಖಂಡಿತವಾಗಿಯೂ ಕಂಪ್ಲೀಟ್ ಆಗಿ ಡಯಟ್ ಕೂಡ ಮಾಡಬೇಕು. ಇಲ್ದಿದ್ರೆ ನಿಮ್ಗೆ ಕರೆಕ್ಟ್ ಆಗಿ ನಿಮ್ಗೆ ನಿಮ್ಮ ಡಯಟ್ ಕಂಟ್ರೋಲ್ ಇರೋದಿದ್ರೆ ನಿಮ್ಗೆ gastric ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಮೇನ್ ನಿಮ್ದು food ಅಲ್ಲಿ food ಜೊತೆಗೆ ಈ ಒಂದು ಆಕ್ಯುಪ್ರೆಶರ್ ಪಾಯಿಂಟ್ಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದ.